ಎಲ್ಲರಿಗೂ ನಮಸ್ಕಾರ. Anna Bhagya ಈ ಒಂದು ಯೋಜನೆ ಅಡಿಯಲ್ಲಿ 5 ಕೆಜಿ ಅಕ್ಕಿ ಬದಲು ಇಂದಿರಾ ಕಿಟ್ ಅನ್ನೋ ಒಂದು ಕಿಟ್ನ ವಿತರಣೆ ಮಾಡೋದಕ್ಕೆ ಇವತ್ತಿನ ನಡೆದ, ಅಂದರೆ ಅಕ್ಟೋಬರ್ 9ನೇ ತಾರೀಕು ನಡೆದ ಒಂದು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅಂದರೆ ಹೆಚ್ಚುವರಿಯಾಗಿ ನೀಡುತ್ತಿರುವ 5 ಕೆಜಿ ಅಕ್ಕಿಯ ಬದಲಾಗಿ 61.19 ಕೋಟಿ ರು, ಓಕೆನಾ, ಅಂದರೆ 61.19 ಕೋಟಿ ರು ವೆಚ್ಚದಲ್ಲಿ ಇಂದಿರಾ ಆಹಾರ ಕಿಟ್ ನೀಡಲು ಒಂದು ಸಚಿವ ಸಂಪುಟ ಸಭೆ ತೀರ್ಮಾನ ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರ Anna Bhagya ಯೋಜನೆ ಅಡಿಯಲ್ಲಿ ಒಟ್ಟು 10 ಕೆಜಿ ಅಕ್ಕಿ ನೀಡ್ತಾ ಇದ್ದಾರೆ. ಇನ್ನು ಮುಂದೆ ಹೆಚ್ಚುವರಿಯಾಗಿ ನೀಡುತ್ತಿರುವ 5 ಕೆಜಿ ಅಕ್ಕಿ ಬದಲು ಇಂದಿರಾ ಆಹಾರ ಕಿಟ್ ಅನ್ನೋ ಒಂದು ಕಿಟ್ನ ವಿತರಣೆ ಮಾಡಲು ಅಂದ್ರೆ ಇವತ್ತು ಒಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆ ಆಗಿದೆ. ಅವರು ಸುದ್ದಿಗಾರರೊಂದಿಗೆ ಮಾತನಾಡ್ತಾರೆ. ಆವಾಗ ಕಾನೂನು ಸಚಿವ HK Patil ಅವರು Anna Bhagya ಅಕ್ಕಿಯ ಅಕ್ರಮ ಸಾಗಾಣಿಕೆ ಆಗ್ತಿದೆ, ಕಳ್ಳತನ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಇಂದಿರಾ ಆಹಾರ ಕಿಟ್ ನೀಡಲು ತೀರ್ಮಾನ ತೆಗೆದುಕೊಂಡಿದ್ವಿ ಅಂತ ಹೇಳ್ತಾರೆ. ಹಾಗೆ Anna Bhagya ಯೋಜನೆಯಡಿ ರಾಜ್ಯದ ಅಂತ್ಯೋದಯ ಮತ್ತು BPL ಕಾರ್ಡುದಾರರಿಗೆ ಹೆಚ್ಚುವರಿಯಾಗಿ ನೀಡುತ್ತಿರುವ 5 ಕೆಜಿ ಅಕ್ಕಿಯ ಬದಲಾಗಿ 61.19 ಕೋಟಿ ವೆಚ್ಚದಲ್ಲಿ ಇಂದಿರಾ ಆಹಾರ ಕಿಟ್ ನೀಡಲು ನಾವು ಈ ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ Anna Bhagya ಯೋಜನೆಯಡಿಯಲ್ಲಿ 5 ಕೆಜಿ ಹೆಚ್ಚುವರಿ ಅಕ್ಕಿ ನೀಡ್ತಿದ್ದಾರೆ. ಇಲ್ಲಿ ಆ ಒಂದು ಅವ್ಯವಯದಲ್ಲಿ ಹಂಚಿಕೆ ಮಾಡುತ್ತಿರುವ 6,426 ಕೋಟಿ ರು ಅನುದಾನದಲ್ಲಿ 6,119 ಕೋಟಿ ರು ವೆಚ್ಚದಲ್ಲಿ ಇಂದಿರಾ ಆಹಾರ ಕಿಟ್, ಪೌಷ್ಟಿಕ ಆಹಾರ ಕಿಟ್ ಅಂತ ಹೇಳ್ತಾರೆ. ಇದನ್ನು ಒದಗಿಸಲು ಬಜೆಟ್ ಮರುಹಂಚಿಕೆ ಮಾಡದೆ ಅಂದ್ರೆ ಮಾಡಲು ಅನುಮೋದನೆ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ಇಂದಿರಾ ಕಿಟ್ನಲ್ಲಿ 1 ಕೆಜಿ ತೊಗರಿಬೇಳೆ, 1 ಲೀಟರ್ ಅಡುಗೆ ಎಣ್ಣೆ, 1 ಕೆಜಿ ಸಕ್ಕರೆ ಹಾಗೂ 1 ಕೆಜಿ ಉಪ್ಪು ಇರುತ್ತೆ ಅಂತ ಸಚಿವರು ತಿಳಿಸಿದ್ರು. ಇನ್ನು ಈ ಬಗ್ಗೆ ಮಾತನಾಡಿದ ಆಹಾರ ಸಚಿವ KH Muniyappa ಅವರು ಏನ್ ಹೇಳ್ತಾರೆ ಅಂದ್ರೆ, ಕುಟುಂಬದಲ್ಲಿ ಒಬ್ಬರು ಅಥವಾ ಇಬ್ಬರು ಮಾತ್ರ ಇದ್ದರೆ ಅರ್ಧ ಅರ್ಧ ಕೆಜಿ ಅಂದ್ರೆ ಅರ್ಧ ಕೆಜಿ ಇರುವ ಕಿಟ್ ನೀಡಲಾಗುತ್ತೆ. ಕುಟುಂಬದಲ್ಲಿ 3-4 ಮಂದಿ ಸದಸ್ಯರು ಇದ್ದರೆ ಒಂದೊಂದು ಕೆಜಿ ಕಿಟ್ ವಿತರಣೆ ಮಾಡ್ತೀವಿ. 5ಕ್ಕಿಂತ ಹೆಚ್ಚು ಮಂದಿ ಸದಸ್ಯರೇನಾದ್ರೂ ಇದ್ರೆ 1.5 ಕೆಜಿ ಇರುವ ಒಂದು ಕಿಟ್ನ ವಿತರಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಮೂಲ ಸೌಕರ್ಯ ಅಭಿವೃದ್ಧಿಯಲ್ಲಿ ಮೊದಲ ಹಂತದಲ್ಲಿ 1,000 ಕೋಟಿ ರು ಅಂದಾಜು ವೆಚ್ಚದಲ್ಲಿ 39 ಅಂದ್ರೆ ಈ ಒಂದು ಪ್ರಮುಖ ಸೇತುವೆಗಳನ್ನ ಪುನರ್ನಿರ್ಮಾಣ ಅನುಮೋದನೆ ಕೂಡ ಸಿಕ್ಕಿದೆ ಇವತ್ತು, ಓಕೆನಾ. ಒಟ್ಟಾರೆ ಇಲ್ಲಿ ಕೆಲವೊಂದು ವೈದ್ಯಕೀಯ ಕಾಲೇಜುಗಳು, ಓಕೆನಾ, ಕನಕಪುರದಲ್ಲಿ ವೈದ್ಯಕೀಯ ಕಾಲೇಜಿಗೆ ಅನುಮೋದನೆ ನೀಡಿದ್ದಾರೆ. ಒಟ್ಟಾರೆ ಇಂದಿರಾ ಕಿಟ್ ನೀಡಿರೋದು ಕೂಡ ಒಂದು ವಿಶೇಷವಾಗಿದೆ. ಇಲ್ಲಿ ನಿಮಗೆ ಹೆಚ್ಚುವರಿಯಾಗಿ ಸಿಗ್ತಿದ್ದ ಅಕ್ಕಿ ಅಲ್ಲಿ ನಿಮಗೆ ಕಡಿಮೆ ಆಗುತ್ತೆ. ಅಂದ್ರೆ ಈಗ ಕುಟುಂಬ ಸದಸ್ಯರಿಗೆ 10 ಕೆಜಿ ಹೊರೆ, ಇಲ್ಲಿ ಏನಾಗುತ್ತೆ, ಕುಟುಂಬ ಸದಸ್ಯರಿಗೆ ತಲಾ 10 ಕೆಜಿ ಸಿಗುತ್ತಿದ್ದ ಒಂದು ಕಾರಣ ದುರ್ಬಳಕೆ ಆಗ್ತಿದೆ ಅನ್ನೋದು ಕಾರಣಕ್ಕೆ ಈ ಒಂದು ಡಿಸಿಷನ್ ತಗೊಂಡಿದ್ದಾರೆ. ಇನ್ನು Anna Bhagya ಅಕ್ಕಿ ದುರ್ಬಳಕೆ ತಡೆಯೋದು ಇದರ ಮೇನ್ ಅಂದ್ರೆ ಮುಖ್ಯ ಉದ್ದೇಶ ಆಗಿದೆ ಅಂತ ಕೂಡ ಸಚಿವರು ತಿಳಿಸಿದ್ದಾರೆ. ಒಟ್ಟಾರೆ ನಿಮಗೆ ಈ Anna Bhagya ಆಹಾರ ಕಿಟ್ನಲ್ಲಿ ಏನೆಲ್ಲ ಇರುತ್ತೆ ಅಂದ್ರೆ ತೊಗರಿ ಬೇಳೆ 2 ಕೆಜಿ, ಅಡುಗೆ ಎಣ್ಣೆ 1 ಕೆಜಿ, ಸಕ್ಕರೆ 1 ಕೆಜಿ ಮತ್ತೆ ಉಪ್ಪು ಇರುತ್ತೆ, ಓಕೆನಾ. ಸೊ ಇದು ಇಂದಿರಾ ಆಹಾರ ಕಿಟ್ನ ಒಂದು ನೀಡಲು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಮತ್ತೆ ಈ ಕಿಟ್ನಲ್ಲಿ ಇಷ್ಟೆಲ್ಲಾ ಒಂದು ಪದಾರ್ಥಗಳು ನಿಮಗೆ ಇರುತ್ತೆ. ಇನ್ನು ಕಿಟ್ನ ಅಂದಾಜು ಮೌಲ್ಯ ಎಷ್ಟು ಅಂತ ನೋಡೋದಾದ್ರೆ, ಕಿಟ್ನಲ್ಲಿ 2 ಕೆಜಿ ತೊಗರಿ ಬೇಳೆ ಬರಲಿದೆ. ಸದ್ಯ ಮಾರುಕಟ್ಟೆ ಬೆಲೆಯಲ್ಲಿ ಒಂದು ನೋಡೋದಾದ್ರೆ 110 ರೂಪಾಯಿ ದರ ಇದೆ. ಇದು 2 ಕೆಜಿಗೆ 220 ಆಗುತ್ತೆ. 1 ಕೆಜಿ ಅಡುಗೆ ಎಣ್ಣೆ ಕನಿಷ್ಠ 100 ರೂಪಾಯಿ ತಗೊಂಡ್ರು, ಸಕ್ಕರೆ 40, ಉಪ್ಪು 10 ರೂಪಾಯಿ ತಗೊಂಡು ಒಂದು ಕಿಟ್ನ ಮೌಲ್ಯ 350 ರೂಪಾಯಿ ಆಗಬಹುದು ಅಂತ ಅಂದಾಜು ಮಾಡಲಾಗ್ತಿದೆ, ಮಾಡಿದ್ದಾರೆ. ಓಕೆನಾ? ಸೊ ಇದ್ರ ಬಗ್ಗೆ ಈ ಒಂದು ಕಾನ್ಸೆಪ್ಟ್ ಏನಿದೆ, ಈ Indira Kit ಕಾನ್ಸೆಪ್ಟ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಈ ನಿರ್ಧಾರ ತೆಗೆದುಕೊಂಡಿರೋದು ಒಳ್ಳೆಯದಾ? ಅಂದ್ರೆ ಇವ್ರೇನು ಹೇಳ್ತಿರೋದು, ಅಕ್ರಮವಾಗಿ ಏನು ಅಕ್ಕಿ ಮಾರಾಟ ಆಗ್ತಿದೆ ಅದನ್ನ ತಡೆಗಟ್ಟೋದಕ್ಕೋಸ್ಕರ ನಾವು ಇದನ್ನ ತೀರ್ಮಾನ ತಗೊಂಡಿದ್ದೀವಿ ಅನ್ನೋದು ಈ ಸಚಿವ ಸಂಪುಟ ಒಂದು ಸಭೆಯ ಒಂದು ಮೈನ್ ಕನ್ಕ್ಲೂಷನ್ ಆಗಿದೆ. ಓಕೆನಾ? ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.